ರೋಟರಿ ಕ್ಲಬ್ ವಿಷನ್ನ ಪ್ರೆಸಿಡೆಂಟ್ ಇದ್ದೀನಿ, ಬಿ ವಿ ವಿಜಯ್ ಅಂತೇಳಿ. ಮತ್ತು ನಮ್ಮ ಆ, ನಟರಾಜ್ ಅಂತೇಳಿ ನಮ್ಮ ಇವರು ಖಜಾಂಚಿ ಅವರು. ಮತ್ತು ಗೋಲ್ಡನ್ ಹಾಸ್ಪಿಟಲ್ ಫೆಸಿಲಿಟಿ ಬೆಂಗಳೂರಿಂದ ಇವರು ಆ, ಬಂದಿದ್ದಾರೆ. ನಾವು ಇದೇ ಆ, ಭಾನುವಾರ
ಇವ್ರ ಹೆಸರೇನು ಸರ್?
Sanjay,
ಹೆಸರುಗಳು ಹೇಳಿ ಸರ್.
ಸಂಜಯ್, ಸಂಜಯ್.
ಜೋರಾಗಿ ಹೇಳಿ ಹೆಸರು.
ಸಂಜಯ್, ಸಂಜಯ್.
ಹಾಂ, ಸಂಜಯ್.
ಸಂಜಯ್.
ಹಾಂ, ಯಾವ ಆಸ್ಪತ್ರೆ?
Cloud Nine Hospital,
ಹಾಂ.
Cloud nine.
Cloud Nine Hospital, Bengaluru.
Bengaluru Sarjapura road. ನಾವು ನಮ್ಮ ಕ್ಲಬ್ನ ವತಿಯಿಂದ ಹಲವಾರು ಕಾರ್ಯಕ್ರಮಗಳು ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ಫಲವಾಗಿ ನಾವು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಲ್ಲಿ ಇದೊಂದು ಕಾರ್ಯಕ್ರಮ ಮಾಡಿದ್ದು, ಮತ್ತೆ ಈ ಸಾಲಲ್ಲೂ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಏನಂತಂದ್ರೆ ಉಚಿತ ಫಲವತ್ತತೆ ಸಮಾಲೋಚನೆ ಶಿಬಿರ ಅಂತ ಹೇಳಿ. ಅಂದರೆ ಯಾರಿಗೆ ಬಂಜೆ ಬಂಜೆತನ ಕಾಡ್ತಾ ಇರುತ್ತೆ, ಯಾರಿಗೆ ಮಕ್ಕಳು ಇಲ್ಲ, ಇಂಥವ್ರಿಗೆ ಆ, ಬೆಂಗಳೂರಿನ ಆ, ಖ್ಯಾತ ಡಾಕ್ಟರ್ ಆದಂಥ ಪ್ರಿಯಾಂಕಾ ಮೋಹನ್ ಅವರು ಬಂದು, ಅವ್ರ ತಂಡದೊಂದಿಗೆ ಬಂದು ಇಲ್ಲಿ ಕೆಲವೊಂದು ಟ್ರಯಲ್ನ ಕಂಡಕ್ಟ್ ಮಾಡಿ ಇಲ್ಲಿ ಪೇಷಂಟ್ಗಳಿಗೆ ಅವರಿಗೆ ಸಲಹೆ ಸೂಚನೆಗಳ ಮುಂದೆ ಏನು ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಇದೇ ಭಾನುವಾರ ಇಪ್ಪತ್ತೆರಡನೇ ತಾರೀಕು ಗಣಪತಿ ಪಂಡಾಲ್ನಲ್ಲಿ ಕಾರ್ಯ ಕೆಲಸ ಕಾರ್ಯಕ್ರಮ ಇದೆ ಇದು. ಇದು ನಾವು ಇವತ್ತು ಪತ್ರಿಕೆಯ ಮುಂದೆ ಬಂದಿರೋ ಉದ್ದೇಶ ಏನಂತಂದರೆ, ಈ ಇದು ಪ್ರಚಾರ ಆಗಿ ಹೆಚ್ಚಿಗೆ ಜನ ಬಂದು ಇದ್ರ ಭಾಗವಹಿಸಬೇಕು, ಇದ್ರ ಆ, ಉಪಯೋಗನ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಹಾಗಾಗಿ ಇವತ್ತು ನಾವು ತ- ನಿಮ್- ನಮ್ಮನ್ನ ಕೋರ್ಕೊ ಕೋರ್ಕೊಂಡು ಇದನ್ನ ನಾವು ಪ- ಪತ್ರಿಕೆ ಮುಂದೆ ಬಂದಿದ್ದೀವಿ. ಇದು ಜನಸಾಮಾನ್ಯರೆಲ್ಲರಿಗೂ ತಲುಪಬೇಕು, ಹೆಚ್ಚಿಗೆ ಜನ ಬಂದು ಇದರ ಸದುಪಯೋಗ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಎಲ್ಲರಿಗೂ ನನ್ನ ಹೆಸರು ಸಂಜಯ್ ಅಂತೇಳಿ. ಆ, ನಾನು ಕ್ಲೌಡ್ ನೈನ್ ಹಾಸ್ಪಿಟಲಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆ, ನಾನು ವಿಜಯ್ ಸರ್ನ ಕೇಳ್ಕೊಂಡೆ, ಸರ್, ನಿಮ್ಮ ಕಡೆಯಿಂದ ನಾನು ಆ, ಚನ್ನರಾಯಪಟ್ಟಣದಲ್ಲಿ ಬಂದು ಬಂಜೇತನ ಶಿಬಿರವನ್ನು ಆಯೋಜಿಸಬೇಕದಕ್ಕೆ ರೋಟರಿ ವತಿಯಿಂದ ಇವರು ತುಂಬ ಹೃದಯದ ಎಲ್ಲ ರೋಟರಿ ಮೆಂಬರ್ಸ್ಗಳಿಗೆ ಇಲ್ಲಿ ಒಂದು ಸ್ವಾಗತ ಕೋರಿದ್ದಾರೆ. ಅದರಿಂದ ನಮ್ಮ ಡಾಕ್ಟರ್ ಹೆಸರಾದ ಡಾಕ್ಟರ್ ಪ್ರಿಯಾಂಕಾ ಮೋಹನ್ ಅವರು ಭಾನುವಾರ ಬರ್ತಾ ಇದ್ದಾರೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ ಗಂಟ ಆ, ಈ ಶಿಬಿರ ನಡೆಯುತ್ತೆ. ಶಿಬಿರದಲ್ಲಿ ಉಚಿತ ವೈದ್ಯಕೀಯ ಸಲಹೆ, ತಪಾಸಣೆ ಹಾಗೂ ಉಚಿತ ವೀರ್ಯ ವಿಶ್ಲೇಷಣೆಯನ್ನು ನಾವು ನಡೆಸ್ಕೊಡ್ತಾ ಇದ್ದೀವಿ. ಸೊ ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಈ ಸಾರ್ವಜನಿಕರು ಬಂದಿದ್ದನ್ನ ಆ, ಸದುಪಯೋಗ ಪಡಿಸ್ಕೋಬೇಕಾಗಿ ನಿಮ್ಮನ್ನ ಕೇಳ್ಕೊಳ್ತೀನಿ ಸರ್.